ಭಕ್ತರ ಹೃನ್ಮನಗಳ ಆರಾಧ್ಯ ದೈವ, ಭಕ್ತ ಸಂಕುಲಕ್ಕೆ ಅನ್ನದಾನ, ವಿದ್ಯಾದಾನ, ನ್ಯಾಯದಾನ ಮತ್ತು ಆಶ್ರಯವನ್ನು ನೀಡಿದ ಮಹಾಮಹಿಮ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರು ಜನಸಿ 75 ಪವಿತ್ರ ವಸಂತಗಳನ್ನು ಪೂರ್ಣಗೊಳಿಸುತ್ತಿರುವ ಈ ಸುಸಂದರ್ಭಕ್ಕಾಗಿ ದಿನಾಂಕ 18/9/2025ರ ಬೆಳಗ್ಗೆ 9 ಗಂಟೆಗೆ ರಬಕವಿಯಿಂದ ಬನಹಟ್ಟಿಯವರೆಗೆ ಮೈಸೂರು ದಸರಾವನ್ನು ಪ್ರತಿಬಿಂಬಿಸುವ ಅದ್ಧೂರಿ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ. ಸಂಜೆ ಸಂಗೀತ ಸುದೆಯೂ ಇದೆ. ದಿನಾಂಕ 19/9/2025ರ ಬೆಳಗ್ಗೆ 10 ಗಂಟೆಗೆ ಪವಿತ್ರ ಭೂಮಿ ಸುಕ್ಷೇತ್ರ ಬಂಡಿಗಣಿ ಮಠದಲ್ಲಿ ಪುಷ್ಪವೃಷ್ಟಿ ಕಾರ್ಯಕ್ರಮದ ವೈಭವ ನಡೆಯಲಿದೆ. ಬನ್ನಿ, ಭಾಗವಹಿಸಿ, ವಿಜೃಂಭಿಸೋಣ ಬನ್ನಿ.